ನೋಡಿ, ಏನಾಗೈತ್ರಿ, ಏನ್ ಸಮಸ್ಯೆ ಗಂಡ ಹೆಂಡತಿ ಜಗಳ ಹೆಂಗ?
ಏನು ಸರ್, ಮನ್ಯಾಗ ಆಸ್ತಿಗೋಸ್ಕರ ರೀ.
ಮುಂದೆ ನೋಡಿ ಕ್ಯಾಮ್ರಾ.
ಹಾಂ
ಅರೇ ಆಸ್ತಿ ಹಚ್ಚು ಮನೆ ಬಿಟ್ಟು ಹೋಗಂತಾರೆ ರೀ, ಬಾಯಿಗೆ ಬಂದಂಗೆ ಬೈಯೋದ.
ಹಾಂ
ಅಲ್ಲಿ ಆಜು ಬಾಜು ಮಂದಿನ ಕೇಳ್ಕೊರಿ ಸರ.
ಹಾಂ
ನಾ ಹಂಗೇನಾರ ತಪ್ಪು ಮಾಡಿ ನೀವು ಗಲಿಗಾರ ಸರ್, ನಂದು ಏನೂ ಇಲ್ಲ, ಅಭ್ಯಂತರ ಇಲ್ಲ.
ಈಗ ಏನ್ ಅನ್ನತ್ತಾರ್ರಿ ಅವ್ರು? ಬೆಳಿಗ್ಗೆ ಬೆಳಿಗ್ಗೆ ಏನ್ ಅನ್ನತ್ತಿರು?
ಬಟ್
ಏನಂತ ಇದು ಬೆಳಿಗ್ಗೆ ಜಗಳ ಇದು ಏನ್ ಕಾರಣ?
ಬಂಗಾರ ಎಲ್ಲ ತೊಗೊಂಡು ಹೊಂಟಾರ ಆಕಿ.
ಹಾಂ
ನಮ್ಮ ಮನ್ಯಾಗ ಅವ್ರ ತವ್ರ ಮನಿದು ಎಟ್ ತಂದೀನಿ ಅಟ್ ಒಯ್ತೀನಿ ರೀ ನಾ.
ಹಾಂ
ತವ್ರ ಮನಿದು ಎಟ್ ತಂದೆ ಅಟ್ ಒಯ್ನಿ. ಆದ್ರೆ ನೀ ನಮ್ಮ ನಮ್ಮ ಮನ್ಯಾಗ ತಂದ ನಮ್ಮ ಮನ್ಯಾಗಿಂದೆಲ್ಲ ಒಯ್ಬಾರ್ದೇನು ರೀ ನಾ.
ನಂದು ಚೇಂಜ್ ಮಾಡು. ಹಾಂ
ಏ ಇಲ್ಲ ನಾವು ದುಡ್ದು ಗೋಳೆ ಮಾಡಿದೆನು, ಹಾಂ ಅದು ಮಾಡಿದೆನು ಇದು ಮಾಡಿದೆನು ಎಲ್ಲ ಒಯ್ಕಿ ಹಾಗಾಗಿ ಏನು ಸಿಕ್ಕಾದೆಲ್ಲ ಹೇಳಿರಿ.
ಹಾಂ
ಅದರದ್ದು ಮಗ ಹಾಕಿ ಬೆನ್ನತ್ತಿರಿ ಬಡ್ಕೋತ ಎಲ್ಲ ಬಡದ್ರಿ ಸರ್ ಡುಬ್ಬ ಎಲ್ಲ.
ಆಯ್ತು, ಮುಂದೆ.
ಹಾಂ ಬಡದ್ರು ಹಂಗಾಟ್ ಹಿಂಗಾದ ಅವಕ್ಕೆ ಮುಂದಂತ ಹಂಗೆ ಜಗಳ ಐತ್ರಿ. ಅವ್ನು ಹುಡುಗ ಒಬ್ಬ ತಿರಿ ತಿರಿ ಉಗ್ಯಾಕತ್ರಿ.
ಹ್ಞೂ
ಮತ್ತು ಹಿಂದಿಂದ ಅಲ್ಲಿ ಕಾರ್ ಗಾಡಿಗೆ ಉರಿ ಹಚ್ಚಿಬಿಟ್ರು ಸರ. ಗಿಡಗಳೆಲ್ಲ ಟ್ಯಾಕ್ಟ್ರ್ ಹಚ್ಚಿ ಗಿಡ ಎಲ್ಲ ಮುರ್ದಾರ. ಹೊಲಕ್ಕೆ ಹೋಗಿ ನೋಡ್ಕೊ ವಿಡಿಯೋ ಮಾಡ್ಕೊಂಬರ್ರಿ. ನಾನು ಹಣ್ಣಿನ ಗಿಡ ಭಾಳ ರೀ.
ಹಾಂ
ನಾ ಹಣ್ಣಿನ ಗಿಡದ ಮ್ಯಾಗ ಭಾಳ ಇದಾರಿ. ನಮ್ಮ ಮಾಯಿ ಎಲ್ಲ ಹಣ್ಣಿನ ಗಿಡ ಎಲ್ಲ ಮುರಿದು ಹೋದಾರ ರೀ.
ಹಾಂ
ನನ್ನ ಕಾರ್ ಗಾಡಿನೂ ಸುಟ್ರು ಸರ್. ನಂಗೆ ಯಾರು ಇಲ್ಲ ರೀ.
ಹಾಂ
ಎಷ್ಟು ವರ್ಷದಿಂದ ಹಿಂಗೆ ಜಗಳ ಐತಿ?
ಈಗ ಒಂದು ವರ್ಷ ಆತು ಸರ್, ಭಾಳ ಜಗಳ ಐತ್ರಿ.
ಮದುವೆಗೆ ಎಷ್ಟು ವರ್ಷ ಆತ್ರಿ ನಿಮ್ದು?
ಮದುವೆ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಆತು ಸರ.
ಒಬ್ಬ ಮಗ ಅನ್ರಿ?
ಹಾಂ
ಒಬ್ಬ ಮಗ ರೀ. ಅವ ಅವ ಇಬ್ಬರು ಅವ್ರ ಅವ್ರು
ಕಾರ್ ಗಾಡಿ ಹೆಂಗೆ ಸುಟ್ಟರು? ಏನು ಏನು ಪೆಟ್ರೋಲ್ ಸುರಿದ್ರು, ಏನು ಗಿಡ?
ಏನು ಚಿಮ್ನಿ ತಂದು ಗೊಜ್ಜಿ ಉರಿ ಹಚ್ಚಾರ ರೀ.
ಹ್ಞೂ.
ಹಾಂ
ಪೆಟ್ರೋಲ್ ಪೆಟ್ರೋಲ್ ಸರ್, ಸಾರಿ.
ಹ್ಞೂ.
ಹಾಂ
ಅದು ಪೆಟ್ರೋಲ ಪಟ್ ಪಟಾಗಿ ನೀರು ಹಾಕಿ ನೀರು ಹೋಗಿ ತನ್ನ ತೆಗೆದು ಇಟ್ಟಿದ್ದು ರೀ.
ಹಾಂ
ಅದನ್ನು ತೆಗೆದು ತಂದು ಉರಿ ಹಚ್ಚಿ ಸುಟ್ರಿ.
ಹಾಂ.
ನಿಮ್ಮ ಮೇಲೆ ಹಲ್ಲೆ
ಅಲ್ಲ ಮತ್ತೆ.
ನೀರು ಗೊಜ್ಜಿಲ್ರಿ ಒಬ್ಬ ನೀರು ಗೊಜ್ಜಿಲ್ರಿ, ಏನು ಕೆಲಸ ಆಗಿಲ್ಲ ಸರ.